ಶಾಂತವಾಗಿದ್ದ ಕಾಶ್ಮೀರದಲ್ಲಿ ಕಳೆದ ವಾರ ಮುಸ್ಲಿಂ ಉಗ್ರರು ಅಟ್ಟಹಾಸವನ್ನೇ ಮೆರೆದಿದ್ರು. ಪಹಲ್ಗಾಮ್ಗೆ ಮೋಜು ಮಸ್ತಿಗಾಗಿ ಪ್ರವಾಸಕ್ಕೆ ನೆಮ್ಮದಿಯ ಕ್ಷಣಗಳನ್ನ ಕಳೆಯೋದಕ್ಕೆ ಹೋಗಿದ್ದ ರಾಜ್ಯ ಸೇರಿ ಬೇರೆ ಬೇರೆ ಜಿಲ್ಲೆಯಿಂದ ಜನರು ಬಂದಿದ್ರು. ಇಲ್ಲಿಗೆ ನುಗ್ಗಿದ ರಕ್ತ ಬೀಜಾಸುರರು ಹಿಂದೂಗಳನ್ನ ಗುರುತಿಸಿ ಬರೀ ಗಂಡಸರನ್ನೇ ಅವರ ಹೆಂಡತಿ ಮಕ್ಕಳ ಎದುರೇ ಹೊಡೆದು ಹಾಕಿದ್ರು. ಇದರಿಂದ ಭಾರತ ಹಾಗೂ ಪಾಕಿಸ್ತಾನ ನಡುವೆ ಹಿಂದೆ ಇದ್ದಕ್ಕಿಂತಲೂ ಹೆಚ್ಚಿನ ದ್ವೇಷ ಶುರುವಾಗಿದೆ. ಗಡಿಯಲ್ಲಿ ಯುದ್ಧದ ಕಾರ್ಮೋಡ ಇದೆ. ಹಿಂದೂ ಮುಸ್ಲಿಂ ನಡುವೆ ದ್ವೇಷ ಹೆಚ್ಚಾಗ್ತಾ ಇದೆ. ಹಿಂದೂಗಳ ರಾಷ್ಟ್ರ ಹಾಗಿದ್ರೂ ಕೂಡ ಇಲ್ಲಿ ಜಾತ್ಯತೀತತೆಯೇ ಮೇಲುಗೈ. ಹಿಂದೂ ಜೊತೆ ಮುಸ್ಲಿಮರು, ಕ್ರೈಸ್ತರು, ಬುದ್ಧರು, ಜೈನರು ಹೀಗೆ ಧರ್ಮಗಳಿವೆ. ಹಿಂದೂ ದೇಶವಾದ ಇಲ್ಲಿ ಬೇರೆ ಬೇರೆ ಧರ್ಮಗಳಿಗಿರುವಷ್ಟು ಸ್ವತಂತ್ರ ಇನ್ಯಾವ ದೇಶಕ್ಕೂ ಇಲ್ಲ. ಅದರಲ್ಲೂ ಮುಸ್ಲಿಮರಂತೂ ಇಲ್ಲಿ ಆಡಿದ್ದೇ ಆಟ. ಮುಸ್ಲಿಮರಿಗೆ ಅವರದ್ದೇ ದೇಶಗಳಲ್ಲಿ ಇಷ್ಟು ಸ್ವತಂತ್ರ ಇಲ್ಲ. ಭಾರತದಲ್ಲಿ ಎಲ್ಲಾ ಸೌಲಭ್ಯಗಳು ಅವರಿಗೆ ಸಿಗುತ್ತೆ. ಆದ್ರೂ ಅವರು ಪುಂಡಾಟ ಆಡೋದನ್ನು ಬಿಟ್ಟಿಲ್ಲ. ಹಿಂದೂಗಳ ಜೊತೆಯಲ್ಲಿ ಕಿರಿಕ್ ಮಾಡೋದು, ಕಂಡ ಕಂಡಲ್ಲಿ ಕಲ್ಲು ಹೊಡೆಯೋದು, ಹೇಗೆ ಅಟ್ಟಹಾಸವನ್ನ ಮೆರೆಯುತ್ತಲೇ ಇದ್ದಾರೆ. ಆದ್ರೂ ಹಿಂದೂಗಳು ಅವರಿಗೆ ಅವರ ಧರ್ಮಕ್ಕೆ ಗೌರವ ಕೊಡುತ್ತಲೇ ಇದ್ದಾರೆ. ಇದನ್ನೇ ಮತ್ತೊಂದು ರೀತಿಯಲ್ಲಿ ಬಳಸಿಕೊಂಡು ತಲೆ ಮೇಲೆ ಕೂರೋಕೆ ನೋಡ್ತಿದ್ದಾರೆ. ಈ ನಡುವೆ ರಾಜ್ಯದಲ್ಲಿ ನಡೆಯಬಾರದ ಚಟುವಟಿಕೆ ನಡೆದು ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಸರ್ಕಾರಿ ಕೆಲಸ ಅಂದ್ರೆ ಅದು ದೇವ್ರ ಕೆಲಸ ಅಂತಾರೆ. ಹಾಗೆ ಇಲ್ಲಿ ಜಾತಿ ಧರ್ಮಕ್ಕೆ ಸ್ಥಳ ಇಲ್ಲ. ಯಾವುದೇ ಜಾತಿ ಧರ್ಮವಾಗ್ಲಿ ಇಲ್ಲಿನ ಜನರ ಸೇವೆಯನ್ನ ಮಾಡಬೇಕು. ಅವರ ನಂಬಿಕೆಗಳು ಏನೇ ಇದ್ರೂ ಕೂಡ ಅದನ್ನ ಮನೆಯಲ್ಲಿ ಇಟ್ಕೊಳ್ಬೇಕು ಅಥವಾ ಬೇರೆ ಸಮಯದಲ್ಲಿ ಮಾಡಬೇಕು. ಆದ್ರೆ ಇಲ್ಲಿ ಸರ್ಕಾರಿ ಬಸ್ ನೌಕರನೊಬ್ಬ ಬಸ್ನಲ್ಲಿ ನಮಾಜ್ ಮಾಡಿದ್ದು ಈಗ ತೀವ್ರ ಚರ್ಚೆಗೆ ಕಾರಣವಾಗ್ತಾ ಇದೆ. ಹಾವೇರಿಯಲ್ಲಿ ಸಾರಿಗೆ ಬಸ್ ನಿಲ್ಲಿಸಿ ಮಾರ್ಗ ಮಧ್ಯೆ ನಮಾಜ್ ಮಾಡಿದ್ದಾನೆ. ಹಾನಗಲ್ ಟು ವಿಶಾಲಗಡ ನಡುವೆ ಸಂಚರಿಸುವ ಕೆಎಸ್ಆರ್ಟಿಸಿ ಬಸ್ನಲ್ಲಿ ಡ್ರೈವರ್ ಕಮ್ ಕಂಡಕ್ಟರ್ ಬಸ್ನ ಸೀಟ್ನಲ್ಲಿ ನಮಾಜ್ ಮಾಡಿದ್ದಾನೆ. ಅದು ಕೂಡ ಕೆಲಸದ ಸಮಯದಲ್ಲೇ. ಬಸ್ನಲ್ಲಿ ಪ್ರಯಾಣಿಕರು ಇದ್ದಾಗಲೇ ಬಸ್ ನಿಲ್ಲಿಸಿ ಮಾರ್ಗ ಮಧ್ಯೆ ನಮಾಜ್ ಮಾಡಿದ್ದಾನೆ. ಇದು ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಏಕಾಏಕಿ ಬಸ್ನಲ್ಲಿ ಡ್ರೈವರ್ ಕಮ್ ಕಂಡಕ್ಟರ್ ಹೀಗೆ ಮಾಡ್ತಿದ್ರು. ಅಲ್ಲಿದ್ದ ಪ್ರಯಾಣಿಕರು ಬೇರೆ ದಾರಿ ಇಲ್ಲದೆ ಸುಮ್ಮನೆ ಕೂತಿದ್ರು. ಮುಸ್ಲಿಮರು ನಮಾಜ್ ಮಾಡೋದಕ್ಕೆ ಇಲ್ಲಿ ಯಾರ ವಿರೋಧವೂ ಇರಲಿಲ್ಲ. ಆದ್ರೆ ಕೆಲಸದ ವೇಳೆ ಪ್ರಯಾಣಿಕರಿದ್ದ ಬಸ್ ನಿಲ್ಲಿಸಿ ಹೀಗೆ ಮಾಡಿದ್ಯಾಕೆ ಎನ್ನುವುದು ಇಲ್ಲಿರುವ ಪ್ರಶ್ನೆ. ಈ ಹಿಂದೆ ಮುಸ್ಲಿಮರು ರಂಜಾನ್ ವೇಳೆ ರಸ್ತೆ ಮಧ್ಯದಲ್ಲಿ ನಮಾಜ್ ಮಾಡಿದ್ದು ದೇಶದ ತುಂಬೆಲ್ಲ ಚರ್ಚೆಗೆ ಕಾರಣವಾಗಿತ್ತು. ಅಂದು ಅವರ ಹಬ್ಬ ಅದು ಅಂತ ದೇಶದ ಜನರು ಗೌರವ ಕೊಟ್ಟಿದ್ರು. ಈಗ ಬಸ್ನಲ್ಲೇ ಈ ರೀತಿ ನಮಾಜ್ ಮಾಡಿರೋದು ಎಲ್ಲಾ ಕಡೆ ವೈರಲ್ ಆಗಿದೆ. ಈಗಾಗಲೇ ಈ ವಿಚಾರ ಹಾವೇರಿ ಡಿಪೋ ಮ್ಯಾನೇಜರ್ ಗಮನಕ್ಕೂ ಕೂಡ ಬಂದಿದೆ. ಇದಕ್ಕೆ ಸರ್ಕಾರ ನಡೆಸ್ತಿರೋ ಕಾಂಗ್ರೆಸ್ನ ಸಿದ್ದರಾಮಯ್ಯ ಅವರೇ ಉತ್ತರ ಕೊಡಬೇಕು. ಯಾಕಂದ್ರೆ ಸರ್ಕಾರಿ ಶಾಲೆಯಲ್ಲಿ ಅಥವಾ ಕಚೇರಿಯಲ್ಲಿ ಧರ್ಮಕ್ಕೆ ಭೇದ ಇಲ್ಲ ಅಂದವರು ಈಗ ಕರ್ತವ್ಯದ ಸಮಯದಲ್ಲೇ ಈ ರೀತಿ ನಮಾಜ್ ಮಾಡಿದ್ದಕ್ಕೆ ಕ್ರಮ ಏನು ಅನ್ನೋದನ್ನ ಅವರೇ ಹೇಳಬೇಕು. ಮೊದಲಿನಿಂದಲೂ ಮುಸಲ್ಮಾನರ ಮೇಲೆ ಸ್ವಲ್ಪ ಹೆಚ್ಚಾಗಿ ಗಮನ ಕೊಡೋ ಕಾಂಗ್ರೆಸ್ ಸರ್ಕಾರ ಇದಕ್ಕೆ ಏನ್ ಕ್ರಮ ತೆಗೆದುಕೊಳ್ಳುತ್ತೆ ಅಂತ ಕಾದು ನೋಡ್ಬೇಕು.
ಇದರ.
ಹುಡುಗಿ ಎಲಿ ಬಟ್ಟಿ ಕೊಟ್ಟೆ ಹೋಸು ಕೊಟ್ಟೆ ಮತ್ತೆ ಬಿಟ್ಟು ಹೊಳ್ಳಿ ಬರಾಕತ್ತೇನೆ. ನಾಲ್ಕು ಮಂದಿ ಸೀರೆ ಕೊಟ್ಟು ಕಳ್ಸ್ಯಾಳ. ಅವ್ರಿಗೆ ಅಲ್ಲೇ ಕೊಡಪ್ಪ, ಮತ್ತೆ ಊರ್ದಾರ ಬಂದ್ರೆ ಕೊಡ್ತಾನಂದ.